Taileshwara ಗಾಣಿಗರ ಮಹಾಸಂಸ್ಥಾನ ಮಠದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ನಮ್ಮ ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಅಧ್ಯಕ್ಷರಾದಂಥ MR Rajashekhar ಅವರಿದ್ದಾರೆ ಹಾಗೂ ಸ್ಕಂದ ಸೈನ್ಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಯೋಗೇಶ್ ಅವರಿದ್ದಾರೆ ಮತ್ತು ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷರಾದಂಥ ಅಂಶೆಟ್ಟರವರಿದ್ದಾರೆ ಹಾಗೂ ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಚನ್ಕೇಶ್ ಅವರಿದ್ದಾರೆ ಮತ್ತು ನನ್ನ ಜೊತೆಯಲ್ಲಿ ಯಾವಾಗಲೂ ನನಗೆ ಬಲಗೈಯಾಗಿ ನಿಂತಿರ್ತಕ್ಕಂಥ ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರಾದ ರಂಗರಾಜುರವರಿದ್ದಾರೆ. ಇವತ್ತಿನ ದಿವಸ ನಾನು ತಮ್ಮನ್ನೆಲ್ಲ ಭೇಟಿ ಮಾಡ್ತಾ ಇರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, 15/5/2022ರಲ್ಲಿ ನನ್ನ ಸನ್ಯಾಸ ಸ್ವೀಕಾರ ಮಾಡೋದಕ್ಕೆ, ಪಟ್ಟಾಭಿಷೇಕ ಆಗೋದಕ್ಕೆ ತಾವೆಲ್ಲ ಬಂದಿದ್ರಿ. ಅವತ್ತಿನ ದಿವಸ ಹಲವಾರು ಕಾಮೆಂಟ್ಸ್ಗಳು ಸಹ ಬಂದಿದ್ದು, ಅದಕ್ಕೆಲ್ಲ ಉತ್ತರ ಹೇಳಿದ್ದೆ. ಈಗ 2 ವರ್ಷದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ನಿಮಗೆ ಕಣ್ಣಾರೆ ಕಾಣ್ತಾ ಇದ್ದೀನಿ. ಅವತ್ತು ಇಲ್ಲಿ ಕಾಂಪೌಂಡ್ ಇರಲಿಲ್ಲ ಮತ್ತು ಹೊಸ ಕಟ್ಟಡ ಇರಲಿಲ್ಲ ಮತ್ತು ಈ ಒಂದು ಊಟದ ಮನೆ ಇರಲಿಲ್ಲ. ಈಗ 2 ವರ್ಷದಲ್ಲಿ 8 ಎಕರೆಗೆ ಸುತ್ತ ಕಾಂಪೌಂಡ್ ಆಗಿದೆ ಮತ್ತು ಸುಸಜ್ಜಿತವಾದಂಥ ಶಾಲಾ ಕಟ್ಟಡ ಆಗಿದೆ. 12 ರೂಮ್ಗಳದ್ದು ಶಾಲಾ ಕಟ್ಟಡ ಆಗಿದೆ. ಅದರಲ್ಲಿ 6 ರೂಮ್ಗೆ ಸರ್ಕಾರದಿಂದ ಅನುದಾನ ತೆಗೆದುಕೊಂಡಿದ್ದೇವೆ, ಕಾಂಪೌಂಡು ಮತ್ತು ಶಾಲೆಗೆ. ಇನ್ನು ಮೇಲ್ಗಡೆ 6 ರೂಮ್ಗೆ ನಾನು ನಮ್ಮ ಜನಾಂಗದ ದಾನಿಗಳಿಂದ ತೆಗೆದುಕೊಂಡು ಆ ರೂಮ್ಗಳನ್ನು ಸಂಪೂರ್ಣ ಮಾಡಿ ಒಟ್ಟು 12 ರೂಮನ್ನು ಕಟ್ಟಿದ್ದೇನೆ, ಸುಸಜ್ಜಿತವಾದಂಥ 12 ರೂಮ್. ಮತ್ತು ಆ ಶಾಲೆಗೆ ICSCಯಿಂದ ಪರ್ಮಿಷನ್ ತೆಗೆದುಕೊಂಡು ICSC ಡೆಲ್ಲಿಯಿಂದ ಬೋಧನೆ ಶನಿವಾರ ಕಟ್ಟಡದ ಉದ್ಘಾಟನೆ ಮತ್ತು ನನ್ನ ಉದ್ಘಾಟನೆ ಇದೆ. ಅದರ ಜೊತೆಯಲ್ಲಿ ನಾನು ವಿಧಾನ ಪರಿಷತ್ತಿನಲ್ಲಿ ನಾನೇನು ಕೆಲಸ ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ಒಂದು ಸದನ ಸೂರ ಅಂತ ಹೇಳ್ಬಿಟ್ಟು ನಮ್ಮ ನೆಗರೂರವರು, ಅಂದರೆ ಏನು ವಿಧಾನ ಪರಿಷತ್ತಿನಲ್ಲಿ ನಾನು ಮಾತನಾಡಿದ್ದೀನಿ ಸೇಮ್ ಎಕ್ಸ್ಟ್ರಾಕ್ಟ್, ಯಾವುದನ್ನು ಸೇರಿಸಿಲ್ಲ. ಆದರೆ ಬುಕ್ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ನೆಗರೂರವರು ಅವಕಾಶ ಕೊಟ್ಟಿದ್ದಾರೆ. ಅದರಿಂದ ಆ ಒಂದು ಪುಸ್ತಕವನ್ನು HK ಪಾಟೀಲರು ಲಾ ಮಿನಿಸ್ಟ್ರು ಅದನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಅವರು ನಾನು 1984ರಲ್ಲಿ ನಾವೆಲ್ಲ ಶಾಸನದಲ್ಲಿ ಒಂದೇ ಒಂದೇ ಕಡೆ ಕೆಲಸ ಮಾಡ್ತಾಯಿದ್ವಿ. ಅದರಿಂದ ಮತ್ತು ಭಾಳ ಸೌಮ್ಯ ವ್ಯಕ್ತಿ, ಅವರನ್ನು ಕರೆದಿದ್ದೀನಿ. ಕಟ್ಟಡಗಳ ಉದ್ಘಾಟನೆಗೆ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ, ಅವರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಊಟದ ಮನೆ ಇರಲಿಲ್ಲ, ಊಟದ ಮನೆ ಕಟ್ಟಿಸಿದ್ವಿ ಹೊಸದಾಗಿ. ಮತ್ತು ಅಡುಗೆ ಮನೆ ಇರಲಿಲ್ಲ, ಅಡುಗೆ ಮನೆಯನ್ನು ಹೊಸದಾಗಿ ಮಾಡಿದ್ದೀವಿ. ಆ ಪ್ರಸಾದದ ಮನೆ ಮತ್ತು ಅಡುಗೆ ಮನೆ ಎರಡನ್ನೂ ಸಹ ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಸ್ಮರಣ ಸಂಚಿಕೆಯನ್ನು ಒಂದು ನೆನಪಿನ ಕಾಣಿಕೆಯಾಗಿ ನಾವು HC Mahadevappa ಅವ್ರನ್ನ ಕರೆದಿದ್ದೀವಿ, ಅವರು ಬರ್ತಾ ಇದ್ದಾರೆ. ಮತ್ತು ನನ್ನ ಲೈಫ್ ಹಿಸ್ಟ್ರಿ ಒಂದು ಗಾಣಿಗ ಸೂರ್ಯ ಅಂತೇಳಿ ಒಂದು ಪುಸ್ತಕವನ್ನು ಪ್ರೊಫೆಸರ್ ಭೈರಪ್ಪನವರು, ಅವರು ಅಂತಾರಾಷ್ಟ್ರೀಯ ಎಜುಕೇಷನ್ನ ಇದು ಪ್ರಶಸ್ತಿ ಬಂದಿದೆ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅವರು ನನ್ನ ಜೀವನಗಾಥೆಯ ಒಂದು ಪುಸ್ತಕವನ್ನು ಗಾಣಿಗರ ಸೂರ್ಯ ಅಂತಕ್ಕಂಥ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಅದಕ್ಕೆ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಸಚಿವರು, ಅವರ ತಂದೆಯವರು ನನ್ನ ಜೊತೆ ನನ್ನನ್ನು ರಾಜಕೀಯಕ್ಕೆ ಪ್ರವೇಶ ಕೊಟ್ಟಿದ್ದು ಅವ್ರ ತಂದೆಯವರು, ಅದಕ್ಕೋಸ್ಕರ ಅವ್ರನ್ನ ಇನ್ವೈಟ್ ಮಾಡಿದೆ, ಅವರು ಸಹ ಬರ್ತಾ ಇದ್ದಾರೆ. ಮತ್ತು KN ರಾಜಣ್ಣವರು ಸಹಕಾರ ಸಚಿವರು, ಅವರು ಜಾಲತಾಣದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು GC Chandrashekhar ಅವರು ರಾಜ್ಯಸಭಾ ಸದಸ್ಯರು, ನನ್ನ ಹಳೆಯ ಸ್ನೇಹಿತರು. ನಾನು ಅವರಿಗೆ ಒಂದು ಲೈಬ್ರರಿ ರೂಮನ್ನು ಕಟ್ಟಬೇಕು ಅಂತ ಹೇಳಿದಾಗ ಇವತ್ತು MLA MPಗಳೆಲ್ಲ ಅವರ ಅನುದಾನ ಕೊಡಬೇಕಾಗಿದ್ದರೆ ಭಾಳ ಕಷ್ಟ ಇದೆ ತಗೊಳ್ಳೋದು. ಆದರೆ GC Chandrashekhar ಅವರು ನಾನು ಕೇಳಿದ ತಕ್ಷಣ, ನೀವು ಒಳ್ಳೆಯ ಕೆಲಸ ಮಾಡ್ತೀರಾ, ನನಗೆಲ್ಲ ಗೊತ್ತಿದೆ, ನಿಮ್ಗೆ ಭಾಳ 30 ವರ್ಷದ ಪರಿಚಯ ಇದೆ ಅಂತೇಳಿ ತಕ್ಷಣ ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ. ಅವ್ರನ್ನ ಲೈಬ್ರರಿ ರೂಮನ್ನ ಒಂದು ಶಂಕುಸ್ಥಾಪನೆಗೋಸ್ಕರ ಕರೀತಾ ಇದ್ದೀನಿ. ಇನ್ನು ತಂಗಡಿಗೆ ಬರ್ತಾರೆ ಏನೋ ಗೊತ್ತಿಲ್ಲ, ಅವ್ರನ್ನೂ ಕರೆದಿದ್ದೀನಿ. ಆಮೇಲೆ HM ರೇವಣ್ಣವರು, ನಾನು 1993ರಿಂದ ನಾವು ಸಂಘಟಿಗರು, ವೀರಪ್ಪ ಮೊಯ್ಲಿಯವ್ರ ಕಾಲದಲ್ಲಿ ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡಿದಂಥವ್ರು, ಅದಕ್ಕೋಸ್ಕರ ಅವರನ್ನು ಕರೆದಿದ್ದೀನಿ, ಅವರು ಬರ್ತಾ ಇದ್ದಾರೆ. ಇದು ಇವತ್ತು ಬರ್ತಕ್ಕಂಥ ಎಲ್ಲ ವಿಚಾರಗಳು. ಈಗ ಈ ಒಂದು ಎಲ್ಲ ಮುಖಂಡರು ಸೇರಿ ಬನ್ನಿ ಸರ್, ಬನ್ನಿ ಬರ್ತಾರೆ. ಏಕೆಂದರೆ ಪ್ರಥಮವಾಗಿ ಇತಿಹಾಸದಲ್ಲಿ, ಗಾಣಿಗರ ಇತಿಹಾಸದಲ್ಲಿ ಪ್ರಥಮವಾಗಿ ಮಠ ಆಗಿರೋದ್ರಿಂದ ಇಡೀ ಕರ್ನಾಟಕದಿಂದ ಜನ ಬರ್ತಾ ಇದ್ದಾರೆ. ಆ ಕರ್ನಾಟಕದಿಂದ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಇತಿಹಾಸವನ್ನು ಗುರುತು ಮಾಡಬೇಕು ಅಂತೇಳಿ ಒಂದು ಗಾಣಿಗರ ಹಬ್ಬವನ್ನಾಗಿ ಆಚರಣೆಯನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಅದರಿಂದ ಇದೊಂದು 11/1/2025ರಂದು ಒಂದು ಗಾಣಿಗರ ಹಬ್ಬದ ರೀತಿಯಲ್ಲಿ ಈ ಉದ್ಘಾಟನಾ ಸಮಾರಂಭ ಮತ್ತು ಪುಸ್ತಕಗಳ ಬಿಡುಗಡೆ ಸಮಾರಂಭ ನಡೀತಾ ಇದೆ. ಅದಕ್ಕೆ ರಾಜ್ಯದಾದ್ಯಂತ ಜನ ಬರ್ತಾರೆ. ನಾವು ಸುಮಾರು ಒಂದು 30,000 ಬರ್ಬೋದು, 30,000 ರಿಂದ 40,000 ಜನ ಬರ್ಬೋದು ಅಂತ ಒಂದು ಅಂದಾಜಿದೆ. ಏಕೆಂದರೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಉತ್ಸಾಹದಿಂದ ಜನಗಳು ಬರ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅದಕ್ಕೋಸ್ಕರ ಈ ವಿಚಾರವನ್ನು ತಮ್ಮ ಮೂಲಕ ಜನತೆಗೆ ತಿಳಿಸ್ಬೇಕು ಅಂತೇಳಿ ಕರೆದಿದ್ದೇನೆ. ಮತ್ತು ತಮ್ಮ ಮೂಲಕ ನಮ್ಮ ಜನಾಂಗದವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಪ್ರಜಾಪ್ರಭುತ್ವದಲ್ಲಿ ಜನಶಕ್ತಿ ಬಹಳ ಮುಖ್ಯವಾದಂಥ ವಿಚಾರ. ಆ ಜನಶಕ್ತಿಯನ್ನು ನಮ್ಮ ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಸಮಾಜವಾಗಿರ್ತಕ್ಕಂಥ ನಮ್ಮ ಗಾಣಿಗರ ಜನಾಂಗವೂ ಸಹ ಈ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಪರವಾಗಿ ಒಂದು ಶಕ್ತಿಯನ್ನು ಪ್ರದರ್ಶನವನ್ನು ಮಾಡಬೇಕು. ನಮ್ಮ ಜನಶಕ್ತಿಯನ್ನು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು. ಮತ್ತು ಎಲ್ಲ ಜನಾಂಗದವ್ರಿಗೆ ಕೆಲವರಿಗೆಲ್ಲರೂ ಸಹ ಅಭಿವೃದ್ಧಿ ನಿಗಮವನ್ನು ಕೊಟ್ಟಿದ್ದಾರೆ. ನಮ್ಮ ಗಾಣಿಗರು ನಿಜವಾಗಿ ಅಭಿವೃದ್ಧಿ ನಿಗಮ ಕೊಡಬೇಕಾಗಿರ್ತಕ್ಕಂಥದ್ದು ಯಾರು ಕಸಬನ್ನು ಕಳ್ಕೊಂಡಿದ್ದಾರೆ, ಅವರ ಮೂಲ ಕಸಬನ್ನು ಕಳೆದುಕೊಂಡು ಇವತ್ತು ಅನ್ಎಂಪ್ಲಾಯ್ಡ್ ಆಗಿದ್ದಾರೆ ಯುವಕರು ಅಂತಕ್ಕಂಥದ್ದು ಬಹಳ ಮುಖ್ಯ. ಅದರಲ್ಲಿ ಯಾಂತ್ರಿಕ ಯುಗ ಬಂದ ಮೇಲೆ ನಮ್ಮ ಗಾಣಿಗರು ಸಂಪೂರ್ಣವಾಗಿ ಅವರ ಮೂಲ ಕಸಬನ್ನು ಕಳ್ಕೊಂಡಿದ್ದಾರೆ. ಆದ್ದರಿಂದ ಆ ಮೂಲ ಕಸಬನ್ನು ಇವತ್ತಿನ ದಿವಸ ಜನಗಳಿಗೆ ಪಲ್ಯೂಟೆಡ್ ಎಣ್ಣೆ ಸಿಗ್ತಾ ಇದೆ. ಒಳ್ಳೆಯ ಎಣ್ಣೆ ಸಿಗಬೇಕಾಗಿದ್ದರೆ ನಮ್ಮ ಗಾಣಿಗರ ಮೂಲ ಒಂದು ಕಸಬೇನಿದೆ ಅದಕ್ಕೆ ರೀಜುನೇಟ್ ಮಾಡಿದರೆ ಸರ್ಕಾರದ ಮೂಲಕ ಆರೋಗ್ಯದ ದೃಷ್ಟಿಯಿಂದ ನಾವು ಜನತೆಗೆ ಒಳ್ಳೆಯ ಎಣ್ಣೆಯನ್ನು ಕೊಡ್ತಕ್ಕಂಥದ್ರಿಂದ, ಜನತೆಗೆ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಸರ್ಕಾರ ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ನಿಗಮವನ್ನು ಕೊಟ್ಟರೆ ಬಹುಶಃ ಸರ್ಕಾರಕ್ಕೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದನ್ನು ಕೊಟ್ಟಂಗೆ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಅದನ್ನು ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಇನ್ನು ಉಳಿದ ವಿಚಾರಗಳನ್ನು ನಮ್ಮ ಸಮಿತಿಗಳು ಕೇಳಿ ಸರ್ಕಾರದಿಂದ ಏನು ಬೇಡಿಕೆ ಇಡಬೇಕು ಇಡ್ತೀವಿ. ಅದಕ್ಕೋಸ್ಕರ ಈ ಹಬ್ಬಕ್ಕೆ ತಾವು ಹೆಚ್ಚಿನ ಜನಸಂಖ್ಯೆ ಬರಬೇಕು ಅಂತೇಳಿ ನಮ್ಮ ಜನಾಂಗದವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ ತಮ್ಮೆಲ್ಲರಿಗೂ. ಇದ್ದರೆ ಮತ್ತು ತಂದೆ ತಾಯಿಗಳಿಲ್ಲದೆ ಇರ್ತಕ್ಕಂಥವ್ರಿಗೆ ಮತ್ತು ಅತ್ಯಂತ ಬಡ ಮಕ್ಕಳಿಗೆ ಇಲ್ಲಿ ಶಾಲೆಯಲ್ಲಿ ಉಚಿತವಾದಂಥ ಶಿಕ್ಷಣವನ್ನು ಮತ್ತು ಉಚಿತವಾದಂಥ ವಿದ್ಯಾರ್ಥಿ ನಿಲಯದಲ್ಲಿ ಪ್ರವೇಶವನ್ನು ಕೊಡ್ತಕ್ಕಂಥದ್ದು ನನ್ನ ಮೂಲ ಉದ್ದೇಶ ಆಗಿದೆ. ಅದಕ್ಕೋಸ್ಕರವಾಗಿ ಇದೆಲ್ಲ ಶ್ರಮಪಟ್ಟು ಮಾಡಿದ್ದೇನೆ. ನಾನು ಈ ಸನ್ಯಾಸ ಸ್ವೀಕಾರ ಮಾಡಿದ ಮೇಲೆ ನಮ್ಮ ಕೈಲಾಸ ಆಶ್ರಮದಲ್ಲಿ ನನ್ನ ಪಿಂಡವನ್ನು ನನ್ನ ಕೈಯಲ್ಲೇ ಬಿಡಿಸಿ ಸನ್ಯಾಸ ಆಶ್ರಮ ಬೋಧನೆ ಮಾಡ್ತಕ್ಕಂಥದ್ದು, ಸರ್ವಸ್ವವನ್ನು ತ್ಯಾಗ ಮಾಡಿದ ಮೇಲೆ ಇಲ್ಲಿ ಬರ್ತಕ್ಕಂಥದ್ದು. ಆ ಸರ್ವಸ್ವವನ್ನು ತ್ಯಾಗ ಮಾಡಿ 2.5 ವರ್ಷದಿಂದ ನನ್ನ ಕುಟುಂಬನಾಗಲಿ ನನ್ನ ಮನೆಯನ್ನಾಗಲಿ ನೋಡಿಲ್ಲ ನಾನು. ಇಲ್ಲಿ ಬಂದವರು ಮಾತ್ರ ನಾನು ನೋಡ್ತೀನಿ ಹೊರತು ನನ್ನದು ಅಂತಕ್ಕಂಥದ್ದು ಯಾವುದಿಲ್ಲ. ನನ್ನದು ಅಂದರೆ ನನ್ನ ಜನಾಂಗದ ಸಮುದಾಯವೇ ನನ್ನ ಮಕ್ಕಳು, ಸಮುದಾಯವೇ ನನ್ನವರು. ಮತ್ತು ಇತರೆ ಜನಾಂಗದವರು ಯಾರೇ ಬಂದರು ಮಠಕ್ಕೆ ಅವರೆಲ್ಲ ನನ್ನವರು ಅಂತೇಳಿ ನನ್ನ ಭಾವನೆಯಿಂದ ಕೆಲಸ ಮಾಡ್ತಾ ಇದ್ದೇನೆ.
ಮತ್ತು ನನ್ನ ಮಠ ಮೇಂಟೈನ್ ಮಾಡೋದು ನಡೆಸಬೇಕಾಗಿದ್ದರೆ ತಿಂಗಳಿಗೆ ಸುಮಾರು 1 ಲಕ್ಷ ರೂಪಾಯಿ ಖರ್ಚಾಗ್ತದೆ. ನಮ್ಮ ಜನಾಂಗದಿಂದ ಯಾವುದೂ ಹೆಚ್ಚಿಗೆ ದೇಣಿಗೆ ಬರ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ 50 ವರ್ಷದ ರಾಜಕಾರಣ, 12 ವರ್ಷ ಶಾಸಕನಾಗಿದ್ದೆ, ಸ್ಲಮ್ ಬೋರ್ಡ್ ಚೇರ್ಮನ್ ಆಗಿದ್ದೆ, 3 ವರ್ಷ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿ ಕ್ಯಾಬಿನೆಟ್ ರ್ಯಾಂಕ್ನಲ್ಲಿದ್ದೆ, ಸಹಕಾರ ಮಂತ್ರಿಯಾಗಿದ್ದೆ ಮತ್ತು ನೀತಿ ಆಯೋಗದ ಉಪಾಧ್ಯಕ್ಷನಾಗಿ ಕ್ಯಾಬಿನೆಟ್ ರ್ಯಾಂಕ್ನಲ್ಲಿದ್ದೆ. ಇಷ್ಟೆಲ್ಲ ಇದ್ರೂ ಸಹ ಬೆಂಗಳೂರಿನಲ್ಲಿ ನಾನು ಮಾಡಿರ್ತಕ್ಕಂಥದ್ದು ಒಂದೇ ಒಂದು ಮನೆ. ಆ ಒಂದು ಮನೆ ಬಿಟ್ಟು ಇನ್ಯಾವುದೇ ಆಸ್ತಿ ಇದ್ದರೂ ಸಹ ಸರ್ಕಾರದವ್ರು ಫೋರ್ಫಿಟ್ ಮಾಡ್ಕೋಬೋದು ಅಂತಕ್ಕಂಥ ಹೇಳಿದ್ದೀನಿ. ಈಗ ಆ ಒಂದು ಮನೆಯಲ್ಲಿ ಒಂದು ಮನೇನ ನನ್ನ ಮಗ ಇದ್ದಾನೆ, ಒಂದು ಮನೇನ ಬಾಡಿಗೆ ಕೊಟ್ಟಿದ್ದೀನಿ. ಆ ಬಾಡಿಗೆ ಕೊಟ್ಟಿರೋದನ್ನು ಸಹ ನನ್ನ ಮಕ್ಕಳಿಗೆ ಕೊಟ್ಟಿಲ್ಲ. ಆ ಬಾಡಿಗೆ ಕೊಟ್ಟಿರ್ತಕ್ಕಂಥ ಒಂದು ಮನೆಯ ಬಾಡಿಗೆ ಮತ್ತು ನನಗೆ ಶಾಸಕನಾಗಿ ಬರ್ತಕ್ಕಂಥ ಪಿಂಚಣಿನಲ್ಲಿ ಸುಮಾರು 1 ಲಕ್ಷ ತಿಂಗಳಿಗೆ ಖರ್ಚು ಮಾಡಿ ನನ್ನ ಮಠವನ್ನು ಇವತ್ತು ಮುನ್ನಡೆಸ್ತಾ ಇದ್ದೇನೆ.
ಒಂಚೂರು ಹತ್ರ ಬನ್ನಿ. ಹಾಂ, ನೀವು ಹಿಂದಕ್ಕೆ ಹೋಗಿ. ಹಾಂ, ಸ್ವಲ್ಪ ಹಿಂದೆ ಬನ್ನಿ.